ಸಾವಿರಾರು ಜನರ ಮಧ್ಯೆ ಒಬ್ಬನನ್ನ ಕೂರಿಸಿ ಅವನ ತಲೆಗೆ ಹತ್ತಾರು ಚಾಕು ಚುಚ್ಚೋದನ್ನ ಬಹುತೇಕರು ನೋಡೇ ಇರ್ತೀರಿ. ಪದೇ ಪದೇ ಚುಚ್ಚೋದು ನೋಡಿ ಭಯ ಬಿದ್ದಿದ್ದೂ ಇದೆ. ಇನ್ನು ಕೆಲವರು ಇದು ದೇವರ ಪವಾಡ, ಅನ್ಕೊಂಡ ಕೆಲಸ ಎಲ್ಲ ಆಗುತ್ತೆ ಅಂತ ಮಂತ್ರವಾದಿ ಕೇಳಿದಷ್ಟು ದುಡ್ಡು ಕೊಟ್ಟು ಮರುಳಾಗಿದ್ದೂ ಇದೆ. ಆದ್ರೆ ಆ ಕೆಲಸವನ್ನ ಮಂತ್ರವಾದಿ ಜಾದೂಗಾರ ಮಾತ್ರ ಅಲ್ಲ, ವೈಜ್ಞಾನಿಕ ಚಿಂತಕರಾದ ಹುಲಿಕಲ್ ಕೂಡ ಮಾಡಿದ್ದು ಅಸಲಿ ಸತ್ಯ ಏನು ಅನ್ನೋದನ್ನ ಬಿಚ್ಚಿಟ್ಟಿದ್ದಾರೆ. ಯುವಕನ ತಲೆಗೆ ರಕ್ತ ಬರುವಂತೆ ಚುಚ್ಚುತ್ತಾರೆ ನೋಡಿ.
ಎಸ್, ಜನಗಳ ಮಧ್ಯೆ ಒಬ್ಬ ಹುಡುಗನನ್ನ ಕರೆಸಿ ಈ ಕೂರಿಸ್ತಾರೆ. ನಾನು ಕೂರಿಸಿದ್ದೀನಿ. ಒಂದು ಬಟ್ಟೆ ತಗೊಳ್ತಾರೆ, ನೋಡಿದ್ದೀರಿ. ಎಸ್, ಈಗೊಂದು ಬಟ್ಟೆಯನ್ನು ಕಂಪ್ಲೀಟಾಗಿ ಅವನ ಮೇಲೆ ಹಾಕ್ತಾರೆ. ಚಾಕು ಕೊಡಿ. ಆ ಜನಗಳ ಮಧ್ಯೆ ಹಿಂಗಂತಾರೆ. ಹಾಕಿದ ಆದ್ಮೇಲೆ ಅಲ್ಲಿ ಯಾರೋ ವ್ಯಕ್ತಿ, ನೊಂದಿರೋ ವ್ಯಕ್ತಿ ಈತ ನೋಡ್ತಾನೆ, ಏನಪ್ಪಾ ಅವನ ಕೆಲಸ ಆಗುತ್ತಾ ಅಂತ ಕೇಳಿದಾಗ ಇವ ಕೆಲವು ಸರಿ ಎಸ್ ಅಂತಾನೆ, ಕೆಲವು ಸರಿ ನೋ ಅಂತಾನೆ. ಹೇಗೀಗೆ ಚಾಕು ಹಾಕ್ಲಿಕ್ಕೆ ಸಾಧ್ಯ ಆಗತ್ತಾ? ಚಾಕು ಹಾಕಿರೋ ಗತಿ ಏನು? ತೋರಿಸ್ತಾರಷ್ಟು ಜನಗಳ ಮುಂದೆ ಜನ ದಿಗ್ಮೂಢರಾಗ್ತಾರೆ. ಅಷ್ಟೇ ಮಾಡ್ಕೊಂಡು ಜನಗಳ ಮಧ್ಯೆ ಇದೇ ರೀತಿ ಆ ಬಟ್ಟೆಯನ್ನ ಎತ್ತುತ್ತಾರೆ.
Yes, finish. ಈಗ ಆ ಮಾಸ್ಗೆ ಒಳಗಾದಂಥ ಜನ ಈತ ಹೇಳ್ದಂಗೆ ಕೇಳ್ತಾನೆ.
ನೋಡಿದ್ರಲ್ಲ, ಯುವಕನನ್ನ ಕೂರಿಸಿ ಆತನ ಮೇಲೊಂದು ಕಪ್ಪು ಬಟ್ಟೆ ಹೊದಿಸಿ ತಲೆಗೆ ರಕ್ತ ಬರುವಂತೆ ಚುಚ್ಚಿದ್ರು. ಆದ್ರೆ ಆತನ ತಲೆಯಲ್ಲಿ ಹನಿ ರಕ್ತವೂ ಬರಲಿಲ್ಲ, ಸಣ್ಣ ಗಾಯವೂ ಆಗ್ಲಿಲ್ಲ. ಹಾಗಾದ್ರೆ ಚಾಕುಗಳಿಗೆ ಅಂಟಿದ ರಕ್ತ ಯಾವುದು? ಕಪ್ಪು ಬಟ್ಟೆಯಿಂದ ಹೊರಬಂದ ಕೆಂಪು ರಕ್ತ ಎಲ್ಲಿಂದ ಬಂತು ಅನ್ನೋದನ್ನ ಹುಲಿಕಲ್ಲೇ ವಿವರಿಸ್ತಾರೆ ನೋಡಿ.
ಇಲ್ಲಿ ನಿಜವಾಗಿ ನಡೆಯುವಂಥದ್ದು ಜನಗಳ ಮನಸ್ಸನ್ನ ತನ್ನ ಕಡೆಗೆ ಸೆಳೆತ ಮಾಡಿಕೊಳ್ಳುವ ಒಂದು ತಂತ್ರ. ಜನ ಎಲ್ಲ ಇವನ್ ಕಡೆ ಬಂದ್ ಆಗೋಯ್ತು. What next? ಹೇಗೆ ಮೋಸ ಆಗತ್ತೆ, ಮೋಸ ಹೋಗ್ತಾರೆ. ಈ ಹುಡುಗ ಜನಗಳ ಮಧ್ಯೆ ಕುಳಿತಿರ್ತಾನೆ. ಎದ್ ಬಾಗ ಬಾ ಅಂತ ಅಂದಾಗ ಒಂದಿಬ್ರು ಮೂರು ಜನ ಬರ್ತಾರೆ. ಅವ್ರಿಗೆ ಒಂದಿಷ್ಟು ಏನೋ ಹೇಳ್ಬಿಟ್ಟು ಈ ಹುಡುಗನನ್ನೇ ಕರೀತಾರೆ. ಈ ಹುಡುಗ ಇಲ್ಲಿ ಕೂತ್ಕೊಳ್ತಾನೆ. ಕೂತ್ಕೊಳ್ಳೋದ್ಕಿಂತ ಮುಂಚೆ ಒಂದು ಪ್ರಿಪೇರ್ ಆಗಿರ್ತಾನೆ, ಯಾರಿಗೂ ಗೊತ್ತಾಗಲ್ಲ. ಏನದು? ಆ ಬಟ್ಟೆ ಕೊಡಿ. ಎಸ್, ಇಲ್ಲಿ ಈ ಬಟ್ಟೆ ನಿಮ್ಮ ಮುಂದೆ ಹಾಕ್ತಾ ಇದ್ದೀವಿ ನೋಡಿ. ಇಲ್ಲಿ ಸ್ಟೀಲ್ ತಟ್ಟೆ ಇದು, ಅದರೊಳಗಡೆ ಮೇಣ, ಅದ್ರ ಮೇಲೆ ರೆಡ್ ಲಿಟ್ಮಸ್, ರಕ್ತದ ಬಣ್ಣ, ಮಾಂಸ ಎಲ್ಲವೂ ಇರುತ್ತೆ. ಸೇರಿಸ್ಕೊಂಡು ಇವನು ಗೊತ್ತಿಲ್ದಂಗೆ ಒಳಗಡೆ ಇಟ್ಕೊಳ್ತಾನೆ. ನೀವೇ ಅಲ್ಲಿ ಇಟ್ಕೊಂಡಿರ್ತಾನೆ, ಗೊತ್ತಾಗಲ್ಲ. This is ಮೋಸದ ರೂಟ್. ನಂತರ ಇವನ್ ಕೈ ಕಟ್ಟು ಕಟ್ತಾನೆ, ಕಣ್ಮುಚ್ಚು ಕಣ್ಣು ಮುಚ್ತಾನೆ. ಇಲ್ಲಿ ಟವಲ್ ತಗೊಂಡು ಬಟ್ಟೆ ತಗೊಂಡು ಸತ್ಯ, ಬಟ್ಟೆಯಲ್ಲಿ ಏನೂ ಇಲ್ಲ. ಈ ಬಟ್ಟೆ ಹಾಕ್ಬೇಕಾದಾಗ ನೀವು ನೋಡಿ ಈ ರೀತಿ ಟ್ರಿಕ್ಸ್ ಮಾಡ್ಕೊಂಡು ಈಗ ಹಾಕ್ತಾ ಇದೀವಿ, ಹಾಕ್ತಾ ಇದೀವಿ, ಹಾಕ್ತಾ ಇದೀವಿ, ಇದು ಡ್ರಾಮಾ. ಜನ ಡ್ರಾಮಾ ಮಾಡಿದ್ರೆ ನಂಬ್ತಾರೆ. ಯಾವಾಗ ಹಿಂಗ ಹಾಕಿ ಈ ರೀತಿ ಕೆಳಗಡೆ ಹಿಂಗ್ ಬಿಡ್ತೀವೋ ಅಷ್ಟ್ರೊಳಗಡೆ ಆತ ಆಗ್ಲೇ ತನ್ನ ತಲೆ ಒಳಗೆ, ತಲೆಯ ಮೇಲೆ ಬಟ್ಟೆ ಇಟ್ಕೊಂಡಿರ್ತಾನೆ, ಈ ತಟ್ಟೆ ಇಟ್ಕೊಂಡಿರ್ತಾನೆ, ಬಟ್ಟೆ ಎಲ್ಲ ತಟ್ಟೆ ಇಟ್ಕೊಂಡಿರ್ತಾನೆ. ಯಾವಾಗ ಇಲ್ಲಿ ಹಾಕಿ ಎಸ್ ಜನಗಳ ಮುಂದೆ ಚಾಕು ತಗೊಂಡು ಹಿಂಗೆ ಹಾಕ್ತಾರೆ.
ಎಸ್ ನೋಡಿ, ಆಶ್ಚರ್ಯ ಆಗತ್ತೆ. ಹೆಂಗಂತಾರೆ, ಜನಕ್ಕೆ ಭಯ ಅಲ್ಲೇ ಅಲ್ಲೇ ಉಂಟಾಗತ್ತೆ.
ಇಲ್ಲಿಗೆ ಒಂದು ಎಕ್ಸ್ಪೆರಿಮೆಂಟ್ ಮುಗೀತು. ಜನರನ್ನ ಮೂರ್ಖರನ್ನಾಗಿಸುವ ತಂತ್ರ ಈಗ ಶುರುವಾಗುತ್ತೆ. ಜನರ ಕಡೆಯಿಂದ ದುಡ್ಡು ಬಿಚ್ಚುವ ಕೆಲಸ ಈಗ ಆರಂಭವಾಗುತ್ತೆ. ಅದು ಹೇಗೆ ಅಂತ ಸ್ವತಃ ಹುಲಿಕಲ್ ಅವರೇ ತೋರಿಸ್ತಾರೆ ನೋಡಿ.
ಆಗ ಯಾರೋ ಒಬ್ಬ ಇದ್ದನು, ಈತ ನೋಡ್ತಾನೆ, ಏನಪ್ಪ ಅವನ ಕೆಲಸ ಆಗುತ್ತಾ ಅಂತ ಹೇಳಿ ಆತ ಇಲ್ಲಿ ತಟ್ಟೆ ಮೇಲೆ ದುಡ್ಡನ್ನು ತಂದಿಟ್ಟಿದ್ರೆ ಆತ ಈಗಾಗಲೇ ನೊಂದಿರ್ತಾನೆ. ನೊಂದಿರೋ ಅಂತ ವ್ಯಕ್ತಿ ತಟ್ಟೆ ತುಂಬ ಹಣ್ಣುಗಳು, ಅದರ ಮೇಲೆ ದುಡ್ಡು ತಂದಿಟ್ಟಿದ್ರೆ ಇವನ್ ಕೇಳ್ತಾನೆ, ಏನಪ್ಪ ಅವನ್ ಕೆಲಸ ಆಗುತ್ತಾ ಅಂತ ಹೇಳಿ ಒಂದು ಬೆಳ್ಳಲ್ಲಿ ಸೂಚನೆ ಕೊಡ್ತಾನೆ. ಇವ ಎಸ್ ಅಂತಾನೆ. ಇನ್ನೊಬ್ಬ ಬರ್ತಾನೆ, ಬರೀ ತಟ್ಟೆ ಹಣ್ಣುಗಳು ತಂದಿರ್ತಾನೆ. ಬಡವ, ನಾನೇನ ಮಾಡಲ್ಲಯ್ಯ ಬಡವನಯ್ಯ ತಂದಿರ್ತಾನೆ. ಇಲ್ಲಿ ನೋಡ್ತಾನೆ ದುಡ್ಡಿಲ್ಲ, ಏನಪ್ಪ ಅವನ್ ಕೆಲಸ ಆಗತ್ತಾ ಅಂತ ಹೇಳಿ ಈತನ ಕೇಳ್ತಾನೆ. ಈತ ಇಲ್ಲ ಅಂತಾನೆ. ಇದೆಲ್ಲ ತಂತ್ರಗಳು ದುಡ್ಡಿನ ಮೇಲೆ ನಡೆಯುತ್ತೆ. ಜನ ನಂಬ್ತಾರೆ. ಈತನಿಗೂ ಮತ್ತು ಈತನ ನಡುವೆ ಸಂಬಂಧ ಇದೆ, ಹೊಂದಾಣಿಕೆ ಇರುತ್ತೆ. ಆದರೆ ಜನಗಳು ತಿಳ್ಕೊಳ್ತಾರೆ, ಜನಗಳ ಮಧ್ಯೆ ಇದ್ದನ್ನೇ ಕರೆದುಬಿಟ್ಟು ತಲೆ ಮೇಲೆ ಚಾಕು ಚೂರಿ ಹಾಕ್ಬಿಟ್ರು, ರಕ್ತ ಬರ್ಸ್ಬಿಟ್ರು. ಇಲ್ಲಿ ಪ್ರಶ್ನೆ ಮಾಡುವ ಮನೋಭಾವವನ್ನು ಅದು ಕಳ್ಕೊಂಡಿರುತ್ತೆ. ಹೀಗೆ ನಮ್ಮನ್ನ ಮೋಸದಲ್ಲಿ ಮೋಸ ಮಾಡ್ತಾರೆ. ಬಹಳ ಹುಷಾರಾಗಿರಿ.
ಹೀಗೆಲ್ಲ ಡ್ರಾಮಾ ಮಾಡುವ ಜಾದೂಗಾರರು ಬಳಸುವ ಆ ಪ್ಲೇಟ್ ಬಗ್ಗೆ ನಿಮಗೆಲ್ಲ ಹೇಳಲೇಬೇಕು. ಹಾಗಾದ್ರೆ ಆ ಪ್ಲೇಟ್ನಲ್ಲಿ ಏನೆಲ್ಲ ತುಂಬಿರ್ತಾರೆ ಅದನ್ನ ಹುಲಿಕಲ್ ತೋರಿಸ್ತಾರೆ ನೋಡಿ.
ನೋಡಿ, ಇವ್ರು ಮಾಡೋದು ಜನಗಳ ನಂಬ್ಸಕ್ಕೆ ಏನೆಲ್ಲ ಪ್ರೀ ಪ್ಲಾನ್ ಒಬ್ಬ ಸೈಂಟಿಸ್ಟ್ ಮಾಡ್ದಂಗೆ ತಯಾರು ಮಾಡ್ಕೊಡ್ತಾರೆ. ಜನ ಬರೋದ್ಕಿಂತ ಮುಂಚೆ ನೋಡಿ, ಸ್ಟೀಲ್ ತಟ್ಟೆ, ಸ್ಟೀಲ್ ತಟ್ಟೆ ಮೇಲೆ ಮೇಣವನ್ನು ಚೆನ್ನಾಗಿ ಪ್ರೆಸ್ ಮಾಡಿರ್ತಾರೆ. ಇದು ಗೊತ್ತೇ ಆಗಲ್ಲ, ಇದು ಸ್ಟೀಲ್ ತಟ್ಟೆ. ಅದರ ಮೇಲೆ ಮೇಣ, ಮೇಣದ ಒಳಗಡೆ ಮೊದಲೇ ಒಂದಿಷ್ಟು ಕುಂಕುಮ ತಗೊಂತಾರೆ. ರಕ್ತ ಕಾಣಿಸ್ಬೇಕು, ರಕ್ತದ ಬಣ್ಣನೇ ಆಗ್ಬೇಕು ಅಂತ ನೋಡಿ. ಅದಕ್ಕೆ ರೆಡ್ ಲಿಟ್, ಇನ್ನೊಂದು ಸ್ವಲ್ಪ ಕಲರ್. ಗೆಸ್.
ಅದಕ್ಕೆ ಜನಕ್ಕೆ ನಿಜವಾಗ್ಲೂ ತಲೆಯ ಮೆದ್ಲೆ ತೆಗೆದು ಬಿಟ್ರೇನೋ ಅಂತ ಹೇಳಿ ನಂಬಿಸ್ಬೇಕಲ್ಲ, ಮೆದ್ಲು ಬಂತು ಅಂತ ನಂಬಿಸ್ಬೇಕಲ್ಲ, ಅದಕ್ಕೆ ಪ್ರೀ ಪ್ಲ್ಯಾನ್ ಮಾಂಸ. ಇದು ಅವನ ದೇಹದ ತಲೆಯ ಮಾಂಸ ಅಲ್ಲ, ಬೇರೆ ಪ್ರಾಣಿಯ ಮಾಂಸ ಇದು. ಇದ್ರೊಳಗಡೆ ಹಾಕ್ತಾರೆ. ಹಾಕಿ ಒಂದು ಪ್ಲಾಸ್ಟಿಕ್ ಏನೆಲ್ಲ ತಯಾರಾಗಿರುತ್ತೆ ಅದನ್ನು ಗೊತ್ತಾಗಬಾರ್ದು. ಇಷ್ಟು ತಯಾರು ಮಾಡಿಕೊಟ್ಟು ಯಾವ ವ್ಯಕ್ತಿಯನ್ನ ಕರೀತಾರೆ ಆ ವ್ಯಕ್ತಿಗೆ ಮೊದಲೇ ಇದನ್ನ ಕೊಟ್ಟಿರ್ತಾರೆ. ಆ ವ್ಯಕ್ತಿ ಗೊತ್ತಿಲ್ಲದ ರೀತಿಯಲ್ಲಿ ಇಲ್ಲಿಟ್ಕೊಂಡಿರ್ತಾನೆ. ಬಂದಾಗ ಅಮಾಯಕ ರೀತಿಯಲ್ಲಿ ಕೂತ್ಕೊಳ್ತಾನೆ, ಕೈ ಕಟ್ತಾನೆ, ಎಲ್ಲವೂ ಡ್ರಾಮಾ. ಜನ ನಂಬಿಸ್ಬೇಕಲ್ಲ, ಅಷ್ಟು ಸುಲಭವಾಗಿ ನಂಬಿಡ್ತಾರ ಜನ. ಎಷ್ಟು ಡ್ರಾಮಾ, ಬೂಟಾಡಿಕೆ. ಯಾವಾಗ ಅದನ್ನೆಲ್ಲ ವೈಭವೀಕರಣಗೊಳಿಸ್ತಾ ಇದ್ದಾಗ ಅವನು ಬಟ್ಟೆ ಹಾಕ್ತಾನೆ ನೋಡಿ, ಈ ಬಟ್ಟೆ ನಾನೇನು ತಗೊಂಡಿಲ್ಲ, ಬರೀ ಬಟ್ಟೆ ಹಾಕ್ತಾ ಇದ್ದೀನಿ ಅವನ ಮೇಲೆ ಅಂತ. ಚಾಕು ಬಟ್ಟೆ ಹಾಕಿ ಹಿಂಗೆ ಹಾಕೋಷ್ಟ್ರೊಳಗೆ ಆ ವ್ಯಕ್ತಿ ಒಳಗಡೆ ಇರೋದನ್ನ ಮೇಲೆ ತಲೆ ಮೇಲೆ ಇಟ್ಕೊಂಡಿರ್ತಾನೆ.
ನೋಡಿದ್ರಲ್ಲ ಅಸಲಿಯತ್ತು ಯಾವುದು ಅಂತ. ಇಷ್ಟೆಲ್ಲ ಆದ್ಮೇಲೆ ಪ್ರಿಯ ವೀಕ್ಷಕರೇ, ನಿಮಗೆ ಹುಲಿಕಲ್ ಹೇಳೋದು ಒಂದೇ.
ಜೀವಂತ ಇರುವ ವ್ಯಕ್ತಿಯ ತಲೆಯ ಮೇಲೆ ನೂರಾರು ಚಾಕುಗಳು, ರಕ್ತ ಚಿಲ್ಲೆಂದು ಬಂತು. ಆ ವ್ಯಕ್ತಿ ನಮ್ಮ ಭವಿಷ್ಯವನ್ನು ನುಡಿದ. ಇಷ್ಟೇ ಜನಕ್ಕೆ ನಂಬಿಕೆ. ಅದರಿಂದ ಏನಿದೆ, ಅದು ಹೇಗೆ ಮಾಡ್ಲಿಕ್ಕೆ ಸಾಧ್ಯ ಆಗತ್ತೆ ಅಂತ ಪ್ರಶ್ನೆ ಮಾಡಕ್ ಹೋದ್ರೆ ನಮ್ಮಂಥವ್ರು ನಮಗೆ ಧರ್ಮದೇಟ್ ಬೀಳ್ತವೆ, ಇವರು ವಿರೋಧಿಗಳು ಅಂತ ಹೇಳ್ತಾರೆ. ಇದು ಎಂತ ಸನ್ನಿವೇಶದಲ್ಲಿ ನಾವು ಕಾಲಿಡ್ತಾ ಇದೀವಿ ಅಥವಾ ಬದುಕ್ತಾ ಇದೀವಿ ಅಂತ ಗೊತ್ತಿಲ್ಲ. ಬನ್ನಿ, ಎಚ್ ನರಸಿಂಹಯ್ಯ ಹೇಳಿದ್ದೆ, ಪ್ರಶ್ನೆ ಮಾಡದೆ ಏನನ್ನೂ ನಂಬೇಡಿ. ಪ್ರತಿಯೊಂದು ಈ ಪವಾಡಗಳ ಹಿಂದೆ ಒಂದು ಸ್ವಾರ್ಥ ಇರುತ್ತೆ, ಒಂದು ತಂತ್ರ ಇರುತ್ತೆ, ಒಂದು ವಿಜ್ಞಾನವನ್ನು ಕೂಡ ಕೈ ಚಳಕವನ್ನು ಬಳಸಿಕೊಂಡು ನಮ್ಮನ್ನು ಮೋಸ ಮಾಡ್ತಾರೆ. ಇದು ಪವಾಡ ಅಲ್ಲ, ಒಂದು ಕೈ ಚಳಕ ಅನ್ನೋದನ್ನ ನಾವು ನೀವು ಕೂಡ ನಂಬೇಕಾಗತ್ತೆ. ಇಂಥ ಘಟನೆಗಳು ನಿಮ್ಮ ಸುತ್ತಮುತ್ತ ಇದ್ದೇ ಇರ್ತವೆ. ಅದರ ಹಿಂದೆ ವೈಜ್ಞಾನಿಕ ಅಥವಾ ಕೈ ಚಳಕವನ್ನ ತಿಳ್ಕೋಬೇಕು ನಂಗಿದ್ರೆ ನಮಗ್ ಫೋನ್ ಮಾಡಿ, ಅದರ ಹಿಂದೆ ಇರುವ ಸತ್ಯ ಸತ್ಯತೆ ನಿಮ್ಮ ಹಿಂದೆ ಬಿಚ್ಚಿಡುವ ಆ ಕಾರ್ಯವೇ ನಮ್ಮ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ತಿನ ಮಹತ್ ಕಾರ್ಯ. ನಿಮ್ಮೊಂದಿಗೆ ಸದಾ ನಮ್ಮ ಪರಿಷತ್ತಿರುತ್ತೆ. ನಿಮ್ಮ ಮುಂದೆ ಇಂತಹ ಪವಾಡಗಳು ಮಾಡ್ತಾ ಇದ್ರೆ, ಯಾರು ಮೋಸ ಮಾಡ್ತಾ ಇದ್ರೆ ನಮ್ಮ ನಂಬರಿಗೆ ನಿಮ್ಮ ಧ್ವನಿ. ನಮಸ್ಕಾರ.